Hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಬೆಳಗ್ಗೆಯಿಂದ ನಾನು ಯಾವುದೇ ವಿಡಿಯೋ ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಇವತ್ತು ಸಂಡೇ, ಸ್ವಲ್ಪ ದಿನ ಬೇಗ ಏಳ್ತಿದ್ದೆ. ಇವತ್ತು ಸ್ವಲ್ಪ ನಿಧಾನವಾಗಿ ಏಳೋಣ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿದ್ದೆ. ಎದ್ದು ನಿನ್ನೆ ನೈಟೇ ನಾನು ಬಟ್ಟೆ ಎಲ್ಲ ನೆನೆಸಿದ್ದೆ, ನನ್ನ ಮಕ್ಕಳದು ಯೂನಿಫಾರ್ಮ್ ಎಲ್ಲ ತೊಳೆಯೋಣ ಅಂತ ನಾನು ಬೇಗ ಸ್ವಲ್ಪ ಕಾಫಿ ಎಲ್ಲ ಮಾಡ್ಕೊಂಡು ಹಾಲು ಕಾಯಿಸಿಟ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ನಾನು ತೊಳೆಯೋಕೆ ಹೋದೆ. ಮಕ್ಕಳು ಇನ್ನೂ ಯಾರೂ ಎದ್ದಿರಲಿಲ್ಲ, ನಾನು ಏಳ್ಸೋಕೆ ಹೋಗಿರಲಿಲ್ಲ. ಸ್ವಲ್ಪ ಲೇಟಾಗಿ ಏಳಿ, ಸಂಡೇ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಏಳಲಿ ಮಕ್ಕಳು ಅಂದ್ಬಿಟ್ಟು ನಾನೇನು ಏಳ್ಸೋಕೆ ಹೋಗಲಿಲ್ಲ. ನಾನು ಕೆಲಸ ಮಾಡೋಣ ಅಂದ್ಬಿಟ್ಟು ನಾನು ಹೋದೆ. ಅಷ್ಟರೊಳಗಡೆ ಬಟ್ಟೆ ತೊಳಿತಿದ್ದೆ, ಫೋನ್ ಬಂತು, ನಮ್ಮ ಸೋದರತ್ತೆ ಯಜಮಾನ್ರು ತೀರೋಗಿದ್ದಾರೆ ಅಂತ. ನಮ್ಮ ಮಾವ ಏಜ್ ಆಗಿತ್ತು, ಅಲ್ಲೇ 80 ವರ್ಷ ಆಗಿತ್ತು ಅವರಿಗೆ. ಸರಿ ಅಂದ್ಬಿಟ್ಟು ಸ್ವಲ್ಪ ಬೇಗ ಬೇಗ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಮನೆಯೆಲ್ಲ ಹಾಗೇನೆ ಕಸ ಗುಡಿಸ್ದೆ, ಒರೆಸ್ಲಿಲ್ಲ. ಬ್ಲ್ಯಾಂಕೆಟ್ ಎಲ್ಲ ತೊಳೆಯೋಕ್ಕಾಗ್ದೆ, ಹಬ್ಬಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ನಮ್ಮ ಅಡುಗೆನೂ ಮಾಡಿದೆ, ತಿಂಡಿ ಮಾಡೋಕ್ಕೆ ಹೋಗಲಿಲ್ಲ. ಅನ್ನ ಸಾಂಬಾರು ಮುದ್ದೆ, ನಿನ್ನೆ ನೈಟು ಚಿಕನ್ ಸಾರು ಮಾಡಿದ್ದೆ, ಅದಕ್ಕೇ ಅನ್ನ ಮುದ್ದೆ ಮಾಡಿ ನಾನು ದೊಡ್ಡವನ್ನ ಏಳಿಸ್ಬಿಟ್ಟು ಅವನು ಸ್ವಲ್ಪ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಊಟ ಎಲ್ಲ ಹಾಕ್ಕೊಟ್ಟೆ. ನಾವು ಊಟ ಮಾಡಿಕೊಂಡು ನನ್ನ ಚಿಕ್ಕ ಮಗುನ ಇಲ್ಲಿ ಬಿಡಲಿಲ್ಲ, ಅವರಿಬ್ಬರು ತುಂಬಾ ಜಗಳಾಡ್ತಾರೆ ಇಬ್ಬರೇ ಇದ್ದರೆ ಅಂದ್ಬಿಟ್ಟು ಅವನು ಕರ್ಕೊಂಡು ಹೋದೋ ಗಾಡೀಲಿ. ಅಲ್ಲಿ ಹೋದಾಗ ಆಲ್ರೆಡಿ 1 ಗಂಟೆ ಆಗೋಗಿತ್ತು, ಇನ್ನೂ ಏನು ಅಲ್ಲೇನೂ ಕಾರ್ಯ ನಡೀತಿರಲಿಲ್ಲ. 4 ಗಂಟೆಗಲ್ಲಿ ಡಫನ್ ಆಯಿತು. ಅಲ್ಲಿಂದ 4 ಗಂಟೆಗೆ ಹೊರಟು ನಾವು. ಗಾಡೀಲಿ ಹೋಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಬಂದು 6 ಗಂಟೆ ಆಗೋಗಿತ್ತು ಮನೆಗೆ ಬರೋಷ್ಟ್ರೊಳಗಡೆ. ಸಂಕ್ರಾಂತಿ 3 ದಿನ ಐತೆ ನನಗೆ ಎಡೆ ಇಡಬೇಕಂತೆ. ನಾನು ಯಾವ ವರ್ಷವೂ ಎಡೆ ಇಟ್ಟಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ. ಆವಾಗ ಬಂದಾಗ ಹಂಗೆ ಅಂದಿದ್ದಕ್ಕೆ ಆವಾಗ ಬಂದು ಬಾಗಿಲೆಲ್ಲ ಸ್ನಾನ ಮಾಡಿಕೊಂಡು ಬಾಗಿಲು ತೊಳೆದು ಮನೆ ತೊಳೆದು ಎಲ್ಲರ ಮನೆಯೂ ವಡೆ ಪಾಯಸ ಎಲ್ಲ ಮಾಡ್ತಾರಂತೆ, ಒಬ್ಬಟ್ಟೆಲ್ಲ ಮಾಡ್ತಾರೆ. ನಾನು ಅವೆಲ್ಲ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೆ ಶಾವಿಗೆ ಮಾಡೋಣ ಅಂದ್ಬಿಟ್ಟು ಶಾವಿಗೆ, ಕಾಯಿ ಹಾಲು, ಚಿಲ್ಕವ್ರೆ ಸಾರು, ಅನ್ನ ಮಾಡಿಬಿಟ್ಟು ಬೇಗನೆ ಮಾಡಿದೆ. ನನ್ನ ಮಗ ಪಾಪ ದೊಡ್ಡವನು ಇಲ್ಲ ಅಂದರೆ ನನಗೆ ಕೆಲಸನೇ ಆಗಲ್ಲ. ಅವನು ನಾನಿಬ್ಬರು ಸೇರಿಕೊಂಡು ಬೇಗ ಎಲ್ಲ ಕೆಲಸ ಮುಗಿಸಿ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ದೆ. ಪಾಪ ವೀಡಿಯೋನು ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಅವನು ಸ್ವಲ್ಪ ಬಂದಾಗ ಮಾತ್ರ ಕೊಡಿಯಮ್ಮ ನಾನು ಮಾಡ್ತೀನಿ ಅಂದ್ಬಿಟ್ಟು ಅವನು ಮಾಡ್ತಿದ್ದ. ನನಗೆ ಅದರ್ಧ ಅಯ್ಯೋ ಸುಸ್ತಾಗೋಗಿತ್ತು ಗಾಡೀಲಿ ಬಂದು, ಹೆಂಗಪ್ಪ ಮಾಡೋದು ಅಡುಗೆನ ಅನ್ನಿಸ್ಬಿಟ್ಟಿತ್ತು. ಹೆಂಗೋ ಬೇಗ ಅಡುಗೆ ಆಯಿತು. ಅಡುಗೆ ಆಗದೇಟ್ಗೆ ನಮ್ಮನೆಯವರು ಹಾಲೆಲ್ಲ ಕರೆದು ಅವರು ಡೈರಿಗೆ ಹಾಕ್ಬಿಟ್ಟು ಬಂದರು.
ಅವರು.
ಹಾಲು ಹಾಕಿ ಬಂದು ಕಾಯೆಲ್ಲ ಹಿಡ್ಕೊಂಡು ಬಂದರು. ನಾನು ನನ್ನ ಮಗನೂ ಸೇರಿಕೊಂಡು ಎಡೆಗೆಲ್ಲ ರೆಡಿ ಮಾಡಿಟ್ಟು ಕರೆದು, ಅವರು ಬಂದು ಎಡೆ ಕಾಯಿ ಒಡೆದು ಎಡೆಗೆಲ್ಲ ಪೂಜೆ ಮಾಡಿದ್ರು. ನನ್ನ ಮಕ್ಕಳು ನಾವೆಲ್ಲ ಪೂಜೆ ಮಾಡಿದ್ವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್.